ನಿಮಗ ಅಲ್ಲಿ ಕಾರ್ ತೋರಿಸಿದ್ನಲ್ಲ, ಅದು ಹೊರಗೆ ನಿಂತ ಗಾಡಿ ಯಾವ್ದು ಹೇಳ್ರಿ? ಅದು ಕಾರ್ ನೋಡಿರ, ಹೌದಿಲ್ಲ? ಆ ಕಾರ್ ಯಾವ ಬಣ್ಣ ಅದ? ನಾನು ಕೇಳ್ತೀನಿ, ಎಲ್ಲರೂ ಹೇಳ್ಬೇಕು. ಯಾವ ಬಣ್ಣ ಅದ? ಗ್ಲಾಸ್ ಯಾವ ಬಣ್ಣ ಅದ? ಲೈಟ್ ಯಾವ ಬಣ್ಣ ಅದ? ಮತ್ತೆ ಗಾಲಿಗಳು ಎಷ್ಟದಾವ? ಆ ಗಾಲಿಗಳು ಯಾವ ಬಣ್ಣ ಐತಿ? ಹೌದಿಲ್ಲ? ಕನ್ನಡ ಎಷ್ಟವ? ಕನ್ನಡ ಎಷ್ಟದಾವ? ಒಂದು ಬಲಕ್ಕೈತಿ, ಒಂದು ಎಡಕ್ಕಾಯ್ತು. ಕನ್ನಡ ಯಾಕಿರ್ತಾವ ಗೊತ್ತಾ? ಆ ಗಾಡಿ ನಡೆಸ್ತಿರ್ತಾರಲ್ಲ ಡ್ರೈವರು, ಅವರಿಗೆ ಹಿಂದ್ ಬರವು, ಹಿಂಗ್ ಸೈಡ್ ಬರವು ಗಾಡಿ ಕಾಣ್ತಾವ. ಎದಕ್ಕಿರ್ತಾವ ಹೇಳ್ರಿ? ಹಾ, ಅದ್ರ ಸಲಂದ ಇರ್ತಾವ. ಚಪ್ಪಲಿ ತಡ್ರಿ.